ನಮಸ್ಕಾರ ಸ್ನೇಹಿತರೆ, Diya all in channel ಗೆ ಸ್ವಾಗತ. ನಾನು ಈ ದಿನ ದುಷ್ಯಂತ ಮತ್ತು ಶಕುಂತಲೆಯರ ಕಥೆಯನ್ನು ಹೇಳುತ್ತೇನೆ. ದಯವಿಟ್ಟು ಎಲ್ಲರೂ Diya all in channel ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪುರವೆಂಬ ವಂಶ. ಈ ಪುರವೆಂಬ ವಂಶದಲ್ಲಿ ದುಷ್ಯಂತ ಎಂಬ ರಾಜನು ಜನಿಸಿದನು. ಒಮ್ಮೆ ಈ ದುಷ್ಯಂತ ಮಹಾರಾಜನು ಬೇಟೆಯಾಡಲು ಕಾಡಿಗೆ ಹೋದನು. ಈ ದುಷ್ಯಂತನು ಬೇಟೆಯಾಡಲು ಹತ್ತಿದರೆ ಎಲ್ಲ ಆನೆ, ಕುದುರೆ, ರಥ, ಪದಾತಿಗಳೊಂದಿಗೆ ಬೇಟೆಯಾಡಲು ಹೋಗುತ್ತಾನೆ. ಇಡೀ ಅರಣ್ಯವನ್ನೇ ಕೋಲಾಹಲವನ್ನು ಎಬ್ಬಿಸುತ್ತಿದ್ದ. ಅಲ್ಲದೆ ಅವನ ಪರಾಕ್ರಮಕ್ಕೆ ಮಿತಿಯೇ ಇರುತ್ತಿರಲಿಲ್ಲ. ಹೀಗೆ ಬೇಟೆಯಾಡುವಾಗ ಒಂದು ಸುಂದರವಾದ ಜಿಂಕೆಗೆ ನೋಡುತ್ತಾನೆ. ಆ ಜಿಂಕೆಗೆ ಗುರಿ ಇಡುತ್ತಾನೆ. ಇನ್ನೇನೋ ಬಾಣ ಬಿಡಬೇಕು ಅನ್ನುವಷ್ಟರಲ್ಲಿ ಅಲ್ಲಿದ್ದ ಋಷಿಕುಮಾರರು ದುಷ್ಯಂತನನ್ನು ಕಂಡು ತಡೆಯುತ್ತಾರೆ. ಇದು ಆಶ್ರಮದ ಜಿಂಕೆ ಮಹಾರಾಜ, ಇದಕ್ಕೆ ಏನು ಮಾಡಬೇಡ, ಇದನ್ನು ಕೊಲ್ಲಬೇಡ ಎನ್ನುತ್ತಾರೆ. ಆಗ ದುಷ್ಯಂತ ಮಾಲಿನಿ ತೀರದ ಕಣ್ವ ಋಷಿಯ ಆಶ್ರಮಕ್ಕೆ ಬರುತ್ತಾನೆ. ಅಲ್ಲಿದ್ದ ವಾತಾವರಣ ಅಂದರೆ ಪ್ರಶಾಂತತೆ, ಕ್ರೂರ ಪ್ರಾಣಿಗಳ ವೈರತ್ವವನ್ನು ಮರೆತು ಅವು ನಡೆದುಕೊಳ್ಳುವ ರೀತಿ, ಈ ಎಲ್ಲ ವಿಚಿತ್ರವನ್ನು ನೋಡುತ್ತಾ ಮುಂದೆ ಬರುವಾಗ ಕಣ್ವರ ಸಾಕು ಮಗಳಾದ ಶಕುಂತಲೆ ಎದುರಿಗೆ ಬರುತ್ತಾಳೆ. ದುಷ್ಯಂತ ಮಹಾರಾಜನನ್ನು ನೋಡಿ ಶಕುಂತಲೆ ಸ್ವಾಗತಿಸಿ ಅತಿಥಿ ಸತ್ಕಾರವನ್ನು ಮಾಡುತ್ತಾಳೆ. ದುಷ್ಯಂತನು ಶಕುಂತಲೆಯನ್ನು ನೋಡಿ, ಸುಂದರಿ, ಯಾರು ನೀನು ಎಂದು ಕೇಳುತ್ತಾನೆ. ಆಗ ಶಕುಂತಲೆ ಹೇಳುತ್ತಾಳೆ, ನಾನು ವಿಶ್ವಾಮಿತ್ರ ಮತ್ತು ಮೇನಕೆಯರ ಮಗಳು ಎನ್ನುತ್ತಾಳೆ. ಆಗ ದುಷ್ಯಂತನಿಗೆ ಮೊದಲೇ ವಿಶ್ವಾಮಿತ್ರನ ತಪಸ್ಸಿನ ಬಗ್ಗೆ ತಿಳಿದುಕೊಂಡಿದ್ದ. ಮೇನಕೆಯ ಮಗಳು ಶಕುಂತಲೆ ಹುಟ್ಟಿದ ನಂತರದಲ್ಲಿ ಅನಾಥವಾದ ಶಕುಂತಲೆಯನ್ನು ಶಕುಂತ ಎಂಬ ಪಕ್ಷಿಗಳು ನೋಡಿಕೊಂಡಿದ್ದವು. ಆ ಮಗುವನ್ನು ಕಣ್ವರು ತಂದು ಶಕುಂತಲೆ ಅಂತ ಹೆಸರಿಟ್ಟು ಸಾಕಿದರು. ಈ ರೀತಿ ಶಕುಂತಲೆಯೇ ತನ್ನ ಬಗ್ಗೆ ರಾಜನಿಗೆ ತನ್ನ ವಿವರವನ್ನು ತಿಳಿಸಿದಳು. ಇಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸಿದರು. ಇಬ್ಬರಲ್ಲಿಯೂ ಪ್ರೀತಿ ಉಂಟಾಗಿ ಗಾಂಧಾರ ವಿಧಿಯಿಂದ ವಿವಾಹವಾದರು. ನಂತರ ಕೆಲವು ದಿನಗಳ ನಂತರ ದುಷ್ಯಂತನು ಹಸ್ತಿನಾವತಿಗೆ ಹೊರಡಲು ಸಿದ್ಧನಾದ. ಆಗ ಶಕುಂತಲೆ ಹೇಳುತ್ತಾಳೆ, ನಾನು ಕಣ್ವರು ಬಂದ ಮೇಲೆ ಅವರ ಒಪ್ಪಿಗೆಯನ್ನು ಪಡೆದ ನಂತರ ಪತಿಗೃಹಕ್ಕೆ ಬರುತ್ತೇನೆ ಎನ್ನುತ್ತಾಳೆ ಶಕುಂತಲೆ. ಆಗ ದುಷ್ಯಂತ ಹೇಳುತ್ತಾನೆ, ನಾನು ರಾಜಧಾನಿಗೆ ಹೋಗುತ್ತೇನೆ, ನಿನ್ನನ್ನು ರಾಜವೈಭವದಿಂದ ಕರೆಸಿಕೊಳ್ಳುತ್ತೇನೆ ಎಂದು ಹೇಳಿ ಹೋಗುತ್ತಾನೆ. ಕಣ್ವರು ಬಹಳ ದಿನಗಳ ನಂತರ ಆಶ್ರಮಕ್ಕೆ ಬಂದಾಗ ಶಕುಂತಲೆ ಎದುರಿಗೆ ಬಾರದೇ ಇದ್ದಾಗ ಅವಳ ಗಾಂಧರ್ವ ವಿವಾಹವಾದ ಬಗ್ಗೆ ತಿಳಿದುಕೊಂಡರು. ಆಗ ಶಕುಂತಲೆಯನ್ನು ಕರೆದು ಕಣ್ವರು ಹೇಳುತ್ತಾರೆ, ಮಗು, ಈ ವಿಷಯದಲ್ಲಿ ನಾಚಿಕೆ ಪಟ್ಟಿಕೊಳ್ಳಬೇಡ, ನಿನಗೆ ಮಂಗಳವಾಗಲಿ ಎಂದು ಹರಿಸುತ್ತಾರೆ. ಕಣ್ವರು ಆಶ್ರಮದ ಜನರೊಂದಿಗೆ ಶಕುಂತಲೆಯನ್ನು ಹಸ್ತಿನಾವತಿಗೆ ಕಳುಹಿಸಿದರು. ಆಗಲೇ ಅವಳಿಗೆ ಒಬ್ಬ ಗಂಡು ಮಗುವಾಗಿತ್ತು. ಸರ್ವಧಮ ಎಂದು ಕಣ್ವರು ಅದಕ್ಕೆ ಹೆಸರಿಟ್ಟಿದ್ದರು.
ಅವನು ಪರಾಕ್ರಮಿಯಾಗಿದ್ದನು. ದುಷ್ಯಂತನು ರಾಜ್ಯದ ಎಲ್ಲ ಕೆಲಸಗಳಲ್ಲಿ ತೊಡಗಿ ಶಕುಂತಲೆಯನ್ನೇ ಮರೆತು ಬಿಟ್ಟಿದ್ದ. ಋಷಿಕುಮಾರರೊಂದಿಗೆ ಶಕುಂತಲೆ ಮನೆಗೆ ಬಂದಾಗ ಎಲ್ಲ ನೆನಪಾಯಿತು. ಆದರೆ ಬಹಳ ದಿನಗಳವರೆಗೆ ಕರೆಸಿಕೊಳ್ಳದೇ ಇದ್ದದ್ದು ಗುರುತು ಸಿಗದವರಂತೆ ದುಷ್ಯಂತ ವರ್ತಿಸಿದನು. ದುಷ್ಯಂತನನ್ನು ಶಕುಂತಲೆ ಕೇಳುತ್ತಾಳೆ, ಮದುವೆಯಾದದ್ದು ನೆನಪಿಲ್ಲವೇ? ನನ್ನೊಡನೆ ಮಾತನಾಡಬಾರದೆ ಎಂದು ಕೇಳುತ್ತಾಳೆ. ನೀನು ಯಾರು ಎಂದು ದುಷ್ಯಂತ ಆಗ ಶಕುಂತಲೆಯನ್ನು ಕೇಳುತ್ತಾನೆ. ಎಲ್ಲಿಂದ ಬಂದೆ ಎಂದು ದುಷ್ಯಂತ ಕೇಳುತ್ತಾನೆ. ಆಗ ಶಕುಂತಲೆ ನನ್ನ ಪರಿಚಯ ಹೇಳುವಾಗ, ತನ್ನ ಪರಿಚಯ ಶಕುಂತಲೆ ಹೇಳುವಾಗ ಆ ಸಮಯದಲ್ಲಿ ಆಕಾಶದಿಂದ ಅಶರೀರವಾಣಿಯೊಂದು ಆಗುತ್ತದೆ. ಮಹಾರಾಜ, ಶಕುಂತಲೆ ಹೇಳಿದ್ದು ನಿಜವಾದದ್ದು. ಅವಳು ನಿನ್ನ ಪತ್ನಿ. ಮಗನನ್ನು ಮತ್ತು ಪತ್ನಿಯನ್ನು ಸ್ವೀಕರಿಸು ಎಂದು ಅಶರೀರವಾಣಿ ಹೇಳಿತು. ಆಗ ದುಷ್ಯಂತನು ವಿಚಾರಿಸುತ್ತಿರುವಾಗ ಪ್ರಜೆಗಳು ಹೇಳ್ತಾರೆ, ಮಹಾರಾಜ, ಈ ಶಕುಂತಲೆ ಮತ್ತು ಸರ್ವದಮನನ್ನು ಪತ್ನಿ ಪುತ್ರರೆಂದು ಒಪ್ಪಿಕೋ, ಅವರನ್ನು ಪಡೆದ ನೀನೇ ಧನ್ಯ ಎಂದು ಹೇಳುತ್ತಾರೆ. ಆಗ ದುಷ್ಯಂತ ಹೇಳ್ತಾನೆ, ಯಾವುದೇ ಹೆಂಗಸು ಬಂದು ನೀನೇ ನನ್ನ ಪತಿ ಎಂದರೆ ನಾನು ಒಪ್ಪಿಕೊಂಡರೆ ಆಗ ನೀವು ನನ್ನ ಬಗ್ಗೆ ಅಸಹ್ಯ ಪಡುತ್ತಿದ್ದೀರಿ. ಆದ್ದರಿಂದ ಈ ಹೆಂಗಸು ಯಾರೆಂದು ಗುರುತು ಸಿಗದ ಹಾಗೆ ನಟಿಸಿದೆ. ಈಗ ದೈವದ ನಿಯಮದಂತೆ ಅಶರೀರವಾಣಿಯ ಆದೇಶದಂತೆ ಒಪ್ಪಿಕೊಳ್ಳುತ್ತೇನೆ. ಶಕುಂತಲೆ ಸಂಶಯ ಬರುವಂತಹ ನೀತಿಯನ್ನು ಅನುಸರಿಸಬಾರದು, ಅನ್ಯಾಯದ ದಾರಿಯಲ್ಲಿ ನಡೆಯಬಾರದೆಂದು ನಿನಗೆ ತೊಂದರೆ ಕೊಟ್ಟೆ. ನಮ್ಮಿಬ್ಬರಿಗೆ ಅಶರೀರವಾಣಿಯೇ ದಾರಿ ತೋರಿಸಿತು, ಕ್ಷಮಿಸು ಎಂದಾಗ ಶಕುಂತಲೆ ಹೇಳುತ್ತಾಳೆ, ದುಷ್ಯಂತನ ಪಾದಕ್ಕೆ ವಂದಿಸುತ್ತಾಳೆ. ನಂತರ ದುಷ್ಯಂತ ಮಗನನ್ನು ಭರದಿಂದ ಸ್ವಾಗತಿಸಿ ಅಪ್ಪಿಕೊಂಡ, ಸಂತಸಪಟ್ಟ. ಸರ್ವದಮನಿಗೆ ಭರತನೆಂದು ಹೆಸರಿಟ್ಟನು. ಆದುದರಿಂದಲೇ ಭಾರತ ದೇಶಕ್ಕೆ ಭರತವೆಂದು ಹೆಸರು ಬಂದಿತು. ನಂತರ ದುಷ್ಯಂತನು ಕೆಲ ಕಾಲ ರಾಜ್ಯವಾಳಿ ಭರತನಿಗೆ ರಾಜ್ಯವನ್ನು ವಹಿಸಿಕೊಟ್ಟನು. ದುಷ್ಯಂತ ಮತ್ತು ಶಕುಂತಲೆ ಸುಖವಾಗಿ ಬಾಳಿದರು. ಈ ದುಷ್ಯಂತ ಮತ್ತು ಶಕುಂತಲೆಯ ಕತೆ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ Diya all in channel ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಈ ಕಥೆಯ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.